Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಅದರಲ್ಲಿ ಯಾವುದು ಪಕ್ಕ ಫೈನಲ್ ಆಗಿದೆ ಸರ್?
ಆ್ಯಕ್ಚುಲಿ ನಮ್ಮ ಮೈತ್ರಿ ಕೆಲವು congress ಶಾಸಕರು ಅಪವಿತ್ರ ಆಗಿದೆ, ಇದು ಮೈತ್ರಿ ಸರಿಯಿಲ್ಲ ಅಂತ ಹೇಳ್ತಿದ್ರು. ನಮ್ಮ ನಾಡದೊರೆ ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಆಗಿರ್ತ ಕುಮಾರಣ್ಣವರು ಕೂಡ ವರಿಷ್ಠರ ಬಗ್ಗೆ ಒಂದು ಇದು ಹೇಳಿದರು. ಈಗಾಗಲೇ ನಮ್ಮ BJP ರಾಜ್ಯಾಧ್ಯಕ್ಷ ನಡ್ಡಾ ಸಾಹೇಬರು ಫೋನ್ ಮಾಡಿ ನನ್ನ ಸಾಯಂಕಾಲ ಕುಮಾರಣ್ಣಂಗೆ 3 ಕ್ಲಿಯರ್ ಆಗಿದೆ, ಮತ್ತೊಂದು 4 ಕ್ಲಿಯರ್ ಆಗಿದೆ. ಒಂದು ಡಾಕ್ಟರ್ ಮಂಜುನಾಥ್ ಪ್ರಸಾದ್ ಅವ್ರದ್ದು BJP ಸಿಂಬಲ್ನಿಂದ, ಇನ್ನೊಂದು 3 ಕೋಲಾರು ಮತ್ತು ಹಾಸನ, ಮಂಡ್ಯ 3 ಕ್ಲಿಯರ್ ಆಗಿದೆ. ನೀವು ಕ್ಯಾಂಡಿಡೇಟ್ ಅನೌನ್ಸ್ ಮಾಡಿ ಅಂತ ಕೂಡ ವಿಷಯ ಮೂಡಿಸಿದ್ದಾರೆ. ನಾಳೆ ಸಾಯಂಕಾಲ 4:15ಕ್ಕೆ ವಿಶೇಷ ಒಂದು ವಿಮಾನ ರೀತಿಯಲ್ಲಿ ವಾಪಸ್ ಬರ್ತಾ ಇದ್ದಾರೆ. ಸೋಮವಾರ ದಿನ ಅಧಿಕೃತವಾಗಿ ಹೆಸರುಗಳನ್ನ ಘೋಷಣೆ ಮಾಡ್ತಾರೆ, ಈಗಾಗಲೇ ಎಲ್ರಿಗೂ ಗಮನ ಕೊಟ್ಟು ಈಗಾಗಲೇ ಚುರುಕುಗೊಳಿಸಿದೆ. ಅದೇನೋ ಗೊತ್ತಿಲ್ಲ, ಬಹುಶಃ congress ಲ್ಲಿ ಕೂಡ ಕೋಲಾರದ ಗೊಂದಲ ಇದೆ. ಸೊ ನಮ್ಮಲ್ಲಿ ಕ್ಯಾಂಡಿಡೇಟ್ ಗೊಂದಲ ಇರಲಿಲ್ಲ, ಪಕ್ಷದ ಗೊಂದಲ ಇರಲಿಲ್ಲ, BJPಗೂ ಅಥವಾ JDSಗೂ ಅನ್ನೋ ಗೊಂದಲ ಇತ್ತು. ಈಗ ಅಧಿಕೃತವಾಗಿ BJP ವರಿಷ್ಠರು ಇದನ್ನು ತೀರ್ಮಾನ ಮಾಡಿ ನಮಗೆ ಬಿಟ್ಟುಕೊಟ್ಟಿದ್ದಾರೆ. ಈಗಾಗಲೇ ಕೂಡ BJP ಕಾರ್ಯಕರ್ತರಿಗೆ ಕಟ್ಟಾಳುಗಳಿಗೆ ಸೂಚನೆ ಕೊಟ್ಟಿದ್ದಾರೆ, ನೀವು ಖಂಡಿತವಾಗ್ಲೂ ಇದನ್ನು ಗೆಲ್ಸ್ಕೊಂಬರ್ಬೇಕು ಅನ್ನೋ ಸೂಚನೆ ಕೊಟ್ಟಿದ್ದಾರೆ. ಮಾನ್ಯ ಸಂಸದರಾಗಿರ್ತಕ್ಕಂಥ ಮುನ್ಸ್ವಾಮಿ ಸರ್ ಕೂಡ ನನ್ನ ಕರೆದು ನಡ್ಡಾ ಅವರು ಹೇಳಿದ್ದಾರೆ, ಪಕ್ಷದ ನಿಷ್ಠಾವಂತರಾಗಿದ್ದೀರಿ, ಸೊ ಮುಂದಿನ ದಿವಸದಲ್ಲಿ ಪಕ್ಷ ನಿಮ್ಮನ್ನು ಅಧಿಕೃತವಾಗಿ ಎಲ್ಲಿ ಬೇಕೋ ಅದನ್ನು ಯೂಸ್ ಮಾಡ್ಕೊಂಡು ನಿಮಗೆ ಸೂಕ್ತ ಸ್ಥಾನಮಾನ ಕೊಡಲಿಕ್ಕೆ ಪಕ್ಷ ರೆಡಿ ಇದೆ ಅಂತ ಅವ್ರಿಗೆ ಹೇಳಿ ಕಳಿಸಿದ್ದಾರೆ. ಈಗಾಗಲೇ ಕೂಡ ನನಗೆ ಕಳೆದ ಒಂದು 6-7 ದಿವಸಗಳ ಹಿಂದೆ ನಮ್ಮ ಸಂಸದರಾಗಿರ್ತಕ್ಕಂಥ ಮಾಜಿ ಸಂಸದರಾಗಿರ್ತಕ್ಕಂಥ ಮುನ್ಸಾಮಣ್ಣವರು ಕೂಡ ನನ್ನ ಜೊತೆ ಮಾತಾಡಿದ್ದಾರೆ ಫೋನ್ ಮುಖಾಂತರ. ಯಾರೇ ಬಂದರೂ ಕೂಡ ಬಹುಶಃ ನಿಮಗೆ ಬಂದರೆ ನಾನು ಮನಸ್ಫೂರ್ತಿ ಕೆಲಸ ಮಾಡ್ತೀನಿ, ನನಗೆ ಬಂದರೆ ನೀವು ಮನಸ್ಫೂರ್ತಿ ಕೆಲಸ ಮಾಡಬೇಕು, ನಾವಿಬ್ಬರು ಅನ್ಯೋನ್ಯವಾಗಿರಬೇಕು ಅಂತ ಕೂಡ ಸಹ ಇಬ್ಬರು ಮಾತಲ್ಲಿ ಕೂಡ ಆಗಿದೆ. ಸೊ ಅದರಿಂದ ಮುನ್ಸಾಮಣ್ಣವರು ಕೂಡ ಮುಂದಿನ ದಿವಸದಲ್ಲಿ ಅವರೇ ನಿಂತು ಗೆಲ್ಸ್ಕೊಂಬರ್ತಕ್ಕಂಥ ಸೂಚನೆ ಕೂಡ ನಮಗೆ ಇದೆ, ಅಂದರೆ ಗೆಲ್ಸ್ಕೊಂಬರ್ತಾರೆ ಅವರು.
ಯಾರಾಗ್ಬೋದು ಸರ್ ಅಭ್ಯರ್ಥಿಗಳು ಮೂರು ಕ್ಷೇತ್ರದಲ್ಲಿ ಯಾರ್ಯಾರಿದ್ದಾರೆ ಸಂಭಾವ್ಯ?
3 ಕ್ಷೇತ್ರದಲ್ಲಿ ಈಗಾಗಲೇ ಒಂದು ಕ್ಲಿಯರ್ ಆಗಿದೆ, ಒಂದು ಪ್ರಜ್ವಲ್ ರೇವಣ್ಣವರು, 2 ಕ್ಲಿಯರ್ ಆಗಿದೆ. ಸದ್ಯ ನಮ್ಮ ಮಾಜಿ ಮುಖ್ಯಮಂತ್ರಿ ಕುಮಾರಣ್ಣವರೇ ಮಂಡ್ಯದ ಕ್ಷೇತ್ರದ ಅಭ್ಯರ್ಥಿಯಾಗಿ ಸೋಮವಾರ ಘೋಷಣೆ ಆಗ್ತಿದೆ. ನಮ್ಮ ಹತ್ರ ಎಲ್ಲ ಮಾತಾಡಿದ್ದಾರೆ, ಘೋಷಣೆ ಆಗ್ತದೆ. ಸೊ ಇನ್ನು ಕೋಲಾರದ ಅಂತ ಬಂದಾಗ ನಾನು ಈಗಾಗಲೇ ಕಳೆದ ಒಂದು 2-4 ದಿವಸಗಳ ಹಿಂದೆ ಮೀಟಿಂಗ್ ನಡೀತು. ಅವ್ರು ಹೇಳಿದ್ರು, ನಾನು 2 ಕೇಸನ್ನು ಸೂಚನೆ ಮಾಡಿದ್ದೀನಿ, ನಮ್ಮ ಮಂಜು ಮತ್ತು ಮಲ್ಲೇಶ್ನ ಸೂಚನೆ ಮಾಡಿದ್ದೀನಿ. ಸೊ ಅವರಿಬ್ಬರು ಒಂದು ಒಮ್ಮತದ ಮೇಲೆ ಕ್ಯಾಂಡಿಡೇಟ್ ಸೆಲೆಕ್ಷನ್ ಮಾಡ್ತೀನಿ ಅಂತ ಕೂಡ ಹೇಳಿದ್ದಾರೆ. ಸೊ ಅವರು ಯಾರನ್ನ ಬಂದು ಮಾಡಿದ್ರು ಕೂಡ ನಾನು ಸಮ್ಮತ ಇರ್ತದೆ. ಗೆದ್ಕೊಂಬರ್ಬೇಕು, 3ಕ್ಕೆ 3 ಗೆದ್ಕೊಂಬರ್ಬೇಕು, ನೀವು ಬನ್ನಿ ಅಂತ ಕರೆದ್ರೆ ಖಂಡಿತವಾಗ್ಲೂ ನಾನು ಕುಮಾರಣ್ಣಗೊಂದು ರೆಸ್ಪೆಕ್ಟ್ ಕೊಟ್ಟು, ಪಕ್ಷಕ್ಕೆ ರೆಸ್ಪೆಕ್ಟ್ ಕೊಟ್ಟು ನಾನು ಅವ್ರ ರೆಸ್ಪೆಕ್ಟ್ ಕೊಡ್ತೀನಿ. ಇಲ್ಲ ಮಲ್ಲೇಶ್ವರನ ಗೆಲ್ಸ್ಕೊಂಬರ್ಬೇಕಂದ್ರೂ ಕೂಡ ನಾನು ತಲೆ ಮೇಲೆ ಹೊತ್ತು, ನಾವೆಲ್ಲ ಸೇರಿ ನಾಯಕರು ತಲೆ ಮೇಲೆ ಹೊತ್ತು ಅವ್ರನ್ನ ಗೆಲ್ಸ್ಕೊಂಬರ್ತೀವಿ. ನಮ್ಮಲ್ಲಿ ಯಾವುದೋ ತರಹ ಭಿನ್ನಾಭಿಪ್ರಾಯಗಳಿಲ್ಲ. ಯಾಕೆ ನಮ್ಮಲ್ಲಿ A team, B team, original team, duplicate team ನಮ್ಮ ಹತ್ರ ಯಾವುದೋ ಇಲ್ಲ. ನಮ್ಮದು ಏಕೀಚ್ ಒಂದೇ ಟೀಮ್, JDS team. So ಅದರಿಂದ ಪಕ್ಷ ಏನು ಹೇಳುತ್ತೆ, ವರಿಷ್ಠ ಏನು ಹೇಳುತ್ತೆ, ಅದಕ್ಕೆ ನಾವು ತಲೆಬಾಗಿಸಿ ಮುಂದೆ ಹೋಗ್ತಕ್ಕಂಥ ಕರ್ತವ್ಯ ನಮ್ಮದು.
ಪಕ್ಷ ನಿಮ್ಗೆ ಟಿಕೆಟ್ ಕೊಟ್ಟರೆ ನೀವು ಸ್ಪರ್ಧೆ ಮಾಡೋಕ್ಕೆ ರೆಡಿ ಇದ್ದೀರಾ?
ನಾನು ಕನ್ವಿನ್ಸ್ ಮಾಡ್ತಾಯಿದ್ದೀನಿ ಪಕ್ಷಕ್ಕೆ. ಈಗಾಗಲೇ ಹಾಸ್ಪಿಟ್ಲಿಗೆ ಕೂಡ ನಾನು ಕನ್ವಿನ್ಸ್ ಮಾಡಿದ್ದೀನಿ. ನಾನು ಇನ್ನೂ ಒಂದು ವರ್ಷ ಆಗಿದೆ MLA ಆಗಿ. ಸೊ ಅದರಿಂದ ಬೇರೆ ಯೋಚನೆ ಮಾಡಿ ಅಂತ ಕೇಳ್ತಾಯಿದ್ದೀನಿ. ಇಲ್ಲ, ತೀರ್ಮಾನಕ್ಕೆ ನೀನು ಬಗ್ಬೇಕು ಅಂತ ಹೇಳಿದ್ದಾರೆ. BJPಯವರು ತಂಡ, BJP ವರಿಷ್ಠರು ನಾನು ಏನು ಹೇಳೋರು ಅಂತ ಗೊತ್ತಿಲ್ಲ, ಯಾರ ಹೆಸರು ಹೇಳಿದಾರೆ ಅಂತ ಗೊತ್ತಿಲ್ಲ. ಅದು ಕುಮಾರಣ್ಣನ ಇದರಲ್ಲಿದೆ. ಕುಮಾರಣ್ಣ ಬಂದು ಏನು ನಾಳೆ ಸೂಚನೆ ಕೊಡ್ತಾರೋ ಆ ಸೂಚನೆಗೆ ನಾವೆಲ್ಲ ಬದ್ಧರಾಗ್ತೀವಿ, ನಾವೆಲ್ಲ ಸಿದ್ಧರಿದ್ದೀವಿ.
ಒಂದು ವೇಳೆ ನಿಮ್ಮ ಹೆಸರು ಹೇಳಿದ್ರೆ ನೀವು ಸ್ಪರ್ಧಿಸ್ತೀರ?
ನಾನು ಕುಮಾರಣ್ಣ ಆಲ್ರೆಡಿ ನನ್ನ ಮನಸ್ಸಿನ ಭಾವನೆಗಳನ್ನು, ನನ್ನ ಮನಸ್ಸಿನ ಅಂತರಾಳದ ಮಾತನ್ನು ಕುಮಾರಣ್ಣಗೆ ಹೇಳಿದ್ದೀನಿ. ಇನ್ನು ಏನು ತೀರ್ಮಾನ ತಗೊಂತಾರೆ ದೊಡ್ಡವ್ರಿಗೆ ಮತ್ತು ಅವ್ರಿಗೆ ಬಿಟ್ಟಿರ್ತಕ್ಕಂಥ ವಿಷಯ.
ಏನು ಹೇಳಿದ್ದೀರಾ ಅಂತರಾಳ ಮಾತು?
ಹೇಳಿದ್ದೀನಿ, ಅಂತರಾಳದ ಮಾತುಗಳು ಅಂತರಾಳದವ್ರಿಗೆ ಹೇಳಿದ್ದೀನಿ. ಸೊ ಅದರಿಂದ ಅವ್ರು ಏನು ತೀರ್ಮಾನ ತಗೊಂತಾರೆ ಅನ್ನೋದು ನಮಗೆ ನೋಡಿ ಸರ್, BJP candidate ಅಥವಾ JDS candidate ಅಲ್ಲ, ನಾವು NDA candidate. ಮತ್ತೊಮ್ಮೆ ಈ ರಾಷ್ಟ್ರಕ್ಕೆ, ರಾಷ್ಟ್ರದ ಅಭಿವೃದ್ಧಿಗೋಸ್ಕರ, ರಾಷ್ಟ್ರದ ರಾಜಕಾರಣಿ ಮತ್ತು ಅಭಿವೃದ್ಧಿಗೋಸ್ಕರ ಮತ್ತೊಮ್ಮೆ ಮೋದಿ ಬೇಕು. ಸೊ ನಾವೆಲ್ಲ ಮೋದಿ ಅಂದರೆ ಅವ್ರನ್ನ ಗೆಲ್ಲಿಸೋಕ್ಕೆ ದೇಶ ನೋಡ್ಲಿಕ್ಕೆ ಹೊರಟಿರ್ತಕ್ಕಂಥ ವ್ಯಕ್ತಿಗಳು. ಇವತ್ತು ಸಾಕಷ್ಟು 168 ದೇಶಗಳಲ್ಲಿ ಶೃಂಗಸಭೆ ಕರೆದಾಗ ನಮ್ಮ ದೇಶಕ್ಕೆ ಯಾವುದು ಕೇರ್ ಮಾಡ್ತಾ ಇಲ್ಲ. ಇವತ್ತು ನಮ್ಮನ್ನು ಸ್ಟೇಜ್ ಮೇಲೆ ಕೂರಿಸ್ತಾರೆ, ಇಲ್ಲಿ ಭಾರತ ದೇಶ ಅಂತ ಕೂರಿಸ್ತಾರೆ. ಆ ಮಟ್ಟಕ್ಕೆ ಹೋಗ್ಬೇಕಾದ್ರೆ ನಾಯಕತ್ವದ ಗುಣ ಹೊಂದಿರತಕ್ಕಂಥ ಯಾವುದೋ ಏಕೈಕ ವ್ಯಕ್ತಿ ಇದ್ದರೆ ಅದು ಮೋದಿಜಿಯವರು. ಸೊ ಅವರು ಮತ್ತೊಮ್ಮೆ ಮೂರನೇ ಬಾರಿ ರಾಷ್ಟ್ರಪತಿ, ಸಾರಿ ಪ್ರಧಾನಮಂತ್ರಿ ಆಗಬೇಕಾದ್ರೆ ಸೊ ನಮ್ಮ ಒಂದು ಕಾರಣಕ್ಕೆ ಬೇಕಾಗುತ್ತೆ. ಅದನ್ನು ಇಲ್ಲಿ ಕೋಲಾರ ಕ್ಷೇತ್ರ ಗೆಲ್ಲಿಸೋ ಮುಖಾಂತರವಾಗಿ ಅವ್ರು ನಮ್ಮ ಮತ್ತೊಮ್ಮೆ ರಾಷ್ಟ್ರಕ್ಕೆ, ದೇಶಕ್ಕೆ ಪ್ರಧಾನತೆ ಮಾಡ್ಲಿಕ್ಕೆ ನಾವು ರೆಡಿ ಇದ್ದೀವಿ.
ಸರ್, ಮುಂಚೂಣಿಯಲ್ಲಿ ನಿಮ್ಮ ಹೆಸರೇ ಮೊದಲಿಂದ ಬರ್ತಾ ಇದೆ. ಯಾಕೆ ಸರ್ ನಿಮಗೆ ಆಯ್ಕೆ ಮಾಡ್ತಾ ಇದ್ದಾರೆ?
ಮುಂಚೂಣಿಲಿ ಅಂದರೆ ನಾನು ಕೆಲವು ಸತ್ಯಾಂಶಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಇದು ಕೋಲಾರ ಕ್ಷೇತ್ರ ಬಂದು ಇಡೀ ಭಾರತ ದೇಶದಲ್ಲೇ ಬಲಗೈ ಜನಾಂಗ ಜಾಸ್ತಿ ಇರ್ತಕ್ಕಂಥ ಒಂದು ಕ್ಷೇತ್ರ ಇದು. ಬಲಗೈ ಕೊಟ್ಟರೆ ಎಲ್ಲೋ ಒಂದು ಕಡೆ ಮುಂಚೂಣಿಯಲ್ಲಿ ಗೆಲ್ಬೋದು ಅನ್ನೋದಕ್ಕೆ ಒಂದು ಇದು ಬಂದಿದೆ, ರಿಪೋರ್ಟ್ ಬಂದಿದೆ. ಬಂದು ಆಕ್ಟಿವ್ ಆಗಿ ನಾನು ಪೊಲಿಟಿಕಲಲ್ಲಿದ್ದೀನಿ. ನಾನು ಸೋತಾಗ 2008 ಸೋತಾಗ ನಾನು ಮನೆಗೆ ಹೋಗಿಲ್ಲ. ನಾನು ಇಲ್ಲೇ ಮನೆ ಕಟ್ಕೊಂಡಿದ್ದೀನಿ, ಇಲ್ಲೇ ವಾಸವಾಗಿದ್ದೀನಿ, ಇಲ್ಲೇ ಕ್ಷೇತ್ರದ ಅಭಿವೃದ್ಧಿಗೋಸ್ಕರ ನೋಡ್ತಾ ಇದ್ದೀನಿ ಮತ್ತು ಪಕ್ಷದ ಒಂದು ಹಿತದೃಷ್ಟಿಯಿಂದ ಎಲ್ಲ ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ದೀನಿ. ಸೊ ಪಕ್ಷದಲ್ಲೇ ಆಕ್ಟಿವ್ ಆಗಿದ್ದಾರೆ, ಪಕ್ಷದಲ್ಲಿ ಚೆನ್ನಾಗಿದ್ದಾರೆ, 8 ಕ್ಷೇತ್ರಕ್ಕೆ ಒಡಂಬಡಿಗಿರ್ತಕ್ಕಂಥ ವ್ಯಕ್ತಿ ಅಭ್ಯರ್ಥಿ ಅಂದ್ಬಿಟ್ಟು ಘೋಷಣೆ ಮಾಡಿದ್ದಾರೆ. ಸೊ ಅವರು ಮನಸ್ಸಲ್ಲಿ ಇಟ್ಕೊಂಡು ಇದು ಮಾಡಿದ್ದಾರೆ. ಸೊ ಒಂದು ವೇಳೆ ಸೋಮವಾರ ಕರೆದು ರೆಡಿಯಾಗಪ್ಪ ಅಂತಂದರೆ ಒಂದು ಸರಿ ಫ್ಯಾಮ್ಲಿ ಕೇಳಿ, ನನ್ನ ಸ್ನೇಹಿತರನ್ನ ಕೇಳಿ, ಪಕ್ಷದ ನಾಯಕರನ್ನ ಕೇಳಿ ನಾನು ತೀರ್ಮಾನ ತಗೊತೀನಿ.
Congress ಲ್ಲೂ ಗೊಂದಲ ಇದೆ ಅಂತ ಹೇಳ್ತಾ ಇದ್ದಾರೆ. ಅಲ್ಲಿ ಕೂಡ ಬಲಗೈ ಎಡಗೈ ಇದು ನಡೀತಾ ಇದೆ.
ಆ ಕ್ಯಾಂಡಿಡೇಟ್ ನೋಡ್ಕೊಂಡು ಏನಾದರೂ ಅನೌನ್ಸ್ ಮಾಡೋ ಚಾನ್ಸಸ್ ಇದೆಯಾ?
May be or not may be, ಅದು ಇರ್ಬೋದು ಇಲ್ಲದೆ ಇರ್ಬೋದು, ಅದು ನನಗೆ ಗೊತ್ತಿಲ್ಲ. congress ಲ್ಲಿ ಯಾರೇ ಕ್ಯಾಂಡಿಡೇಟ್ ಆದರೂ ಕೂಡ ನಾವು ಜರಿತಕ್ಕಂಥ ಮಕ್ಕಳು ನಾವಲ್ಲ, ಅಂದರೆ ಹಿಂದೆ ಜರಿತಕ್ಕಂಥವ್ರಲ್ಲ ನಾವು. ಓಕೆ, ಒಂದು ಹೇಳ್ತೀನಿ. ಸೊ ಎದುರಾಳಿ ಕ್ಯಾಂಡಿಡೇಟ್ ನೋಡಿ ರಾಜಕಾರಣ ಮಾಡೋದು ಲೆಕ್ಕಾಚಾರ ರಾಜಕಾರಣಿ, ಅವ್ನು ಯಾವತ್ತೂ ಮೋಸ್ಟ್ಲಿ ಲೆಕ್ಕಾಚಾರದಲ್ಲಿ ಇರ್ತಾನೆ. ನಾವು ಎದುರಾಳಿ ಕ್ಯಾಂಡಿಡೇಟ್ ನೋಡಿ ಮಾಡುವಂಥ ರಾಜಕಾರಣ ನಮ್ದಲ್ಲ. congress ಲ್ಲಿ ಯಾರೇ ಬರಲಿ, ಅದು ಎ ಟೀಮ್ ಬರಲಿ, ಬಿ ಟೀಮ್ ಬರಲಿ, ಇಲ್ಲ ಬಿ ಟೀಮ್ ಬರಲಿ, ಎ ಟೀಮ್ ಬರಲಿ, ನಿಮ್ಗೆ ಗೊತ್ತು ಎರಡು ಟೀಮ್ ಆಗಿದೆ ಅವರಲ್ಲಿ. ಹೌದು, ಡೆಲ್ಲಿಗೆ ನೋಡಿತು, ಜಗಜ್ಜಾಹೀರಾತಾಗಿದೆ ಏನೋ ಡೆಲ್ಲಿಯಲ್ಲಿ, ಇವರೊಬ್ಬ ಇದೊಂದು ಗುಂಪು ಹೋಗಿದೆ, ಇದೊಂದು ಗುಂಪು ಹೋಗಿದೆ. ನಾವು ಯಾವುದೇ ಟೀಮಲ್ಲಿ ಯಾರೇ ಬರಲಿ ನಾವು ಫೇಸ್ ಮಾಡೋಕೆ ರೆಡಿ ಇದ್ದೀವಿ, ಕ್ಯಾಂಡಿಡೇಟ್ ನಾವು ರೆಡಿ ಇದ್ದೀವಿ. ನಾವ್ಯಾರು ಆಚೆಯಿಂದ ತಂದು ಕ್ಯಾಂಡಿಡೇಟ್ ಹಾಕತಕ್ಕಂಥ ಪಕ್ಷ ನಮ್ದಲ್ಲ. ಲೋಕಲಲ್ಲೇ ಕೊಡ್ತೀವಿ, ಲೋಕಲಲ್ಲೇ ಗೆಲ್ತೀವಿ. ಇಲ್ಲ ಮಲ್ಲೇಶ್ ಕೊಟ್ಟರೆ ಮಲ್ಲೇಶ್ನ ಗೆಲ್ಸ್ಕೊಂಬರ್ತಕ್ಕಂಥ ಜವಾಬ್ದಾರಿ ನಂದು, ಇಲ್ಲ ನನಗೆ ಕೊಟ್ಟರೆ ಎಲ್ಲರೂ ಒಟ್ಟಾಗಿ ಕೆಲಸ ಮಾಡ್ತಕ್ಕಂಥ ಜವಾಬ್ದಾರಿ ಎಲ್ಲರೂ ಹೊತ್ಕೊಂಡಿದ್ದಾರೆ. ನಮ್ಮಲ್ಲಿ ಯಾವುದು ಎ ಟೀಮು ಬಿ ಟೀಮ್ ಅನ್ನೋದು ಇಲ್ಲ. ಕೆಲವು ಪತ್ರಿಕೆಯಲ್ಲಿ ನೋಡಿದೆ ಸೈಲೆಂಟ್ ಆಗಿದ್ದಾರೆ, ಅದು ಏನು ಸೈಲೆಂಟ್ ಆಗಿದ್ದಾರೆ ಅಂತಂದರೆ ನಾಟಕಗಳು ನೋಡೋಣ ಅಂತ ಸೈಲೆಂಟ್ ಆಗಿದ್ವಿ. ಎಲ್ಲಿವರೆಗೂ ಇದು ಹೋಗುತ್ತೆ ಅನ್ನೋದು ನಾವು ಸೈಲೆಂಟ್ ಆಗಿದ್ವಿ. ಹಂಗಂದ್ಬಿಟ್ಟು ನಾವು ಸೈಲೆಂಟ್ ಆಗಿಬಿಟ್ಟಿದೀವಿ ಅಂತಲ್ಲ jds ಪಕ್ಷದವರು. ನಿಮ್ಮದು ಎಲ್ಲಿವರೆಗೂ ಬೀಳುತ್ತೆ, ನಿಮ್ಗೆ ಎಲ್ಲಿವರೆಗೂ ಹೋಗುತ್ತೆ ಅಂತ ನಾವು ನೋಡ್ತಾ ಇದೀವಿ, ಆಯ್ತಲ್ಲ. ನಿಮ್ಮನ್ನು ನೋಡಿ ಕ್ಯಾಂಡಿಡೇಟ್ ಇರ್ತಾ ಇರ್ತಕ್ಕಂಥ ಮಾಡೋ ವ್ಯಕ್ತಿ ನಾನಲ್ಲ, ಆಯ್ತಲ್ಲ. ಈಗಾಗಲೇ 4 ಗಂಟೆ 5 ಗಂಟೆ ಕುಮಾರಣ್ಣ ಫೋನ್ ಬಂದರೆ 5 ಗಂಟೆ ನಾನೇ ಅನೌನ್ಸ್ ಮಾಡ್ತೀನಿ ಮಲ್ಲೇಶ್ ಕ್ಯಾಂಡಿಡೇಟ್ ಅಂತ, ಅರ್ಥ ಆಯ್ತು. I am ready to ಎಲ್ಲದಕ್ಕೂ ನಾವು ರೆಡಿ ಇದ್ದೀವಿ. ಒತ್ಕೊಂಡು ತಿರ್ಗೋಕ್ಕೂ ರೆಡಿ ಇದೀವಿ, ಭಿಕ್ಷೆ ಬೇಡೋಕ್ಕೂ ರೆಡಿ ಇದೀವಿ. ನಾವೆಲ್ಲದಕ್ಕೂ ಪಕ್ಷದಲ್ಲಿ ರೆಡಿಯಾಗಿ ಕೂತಿದ್ವಿ.
ಜಿಲ್ಲೆಯ ಕಾರ್ಯಕರ್ತರ, ಅಂದರೆ BJP ಕಾರ್ಯಕರ್ತರು ಇರ್ಬೋದು, ಹಾಗೆ JDS ಕಾರ್ಯಕರ್ತರು, ಇದೆಲ್ಲ ಒಡಂಬಡಿಕೆ ಬೇಕಾಗಿದೆ. ಯಾಕಂದರೆ ನಮ್ಮದೇ ಕ್ಯಾಂಡಿಡೇಟು ನಮ್ಮದೇ ಕ್ಯಾಂಡಿಡೇಟು ಅಂತ ಸ್ವಲ್ಪ ಗೊಂದಲದ ವಾತಾವರಣ ಇದೆ. ಇದನ್ನು ಯಾವಾಗೆಲ್ಲ ಸರಿ ಮಾಡ್ತೀವಿ?
ಈಗ ಸೋಮವಾರ ದಿವಸ ಬಹುಶಃ ಅದು ಅನೌನ್ಸ್ ಆದರೆ 2 ಡೇಸಲ್ಲಿ ಬುಧವಾರ ಅಥವಾ ಗುರುವಾರ ದಿನ ವರಿಷ್ಠರು ಬರ್ತಾ ಇದ್ದಾರೆ. ವರಿಷ್ಠರು ಬಂದು ಇದನ್ನೆಲ್ಲ ಇಬ್ಬರನ್ನು ಒಂದು ಕೂಡಿಸಿ ತೀರ್ಮಾನ ಮಾಡಿ ಒಂದು ವೇದಿಕೆಯಲ್ಲಿ ಹೋಗೋ ಥರ ಮಾಡ್ತೀವಿ. ಈವನ್ ಯಾವುದೇ ಪೂಜೆ ಪುನಸ್ಕಾರ ಇರ್ಬೋದು, ಯಾವುದೇ ನಾಮಿನೇಷನ್ ಇರ್ಬೋದು, ಯಾವುದೇ ಕ್ಯಾನ್ವಾಸ್ಗೆ ಇರ್ಬೋದು, ಇಬ್ಬರು ಜೊತೆಯಲ್ಲೇ ಹೋಗತಕ್ಕಂಥ ಕಾರ್ಯಕ್ರಮ ಇದೆ. ಎಲ್ಲರೂ ಈವನ್ನು ಉಡಿ ವಿಜಯವರಿಂದ ಹಿಡಿದು ನಮ್ಮ ಮಂಜುನಾಥಣ್ಣಯಿಂದ ಹಿಡಿದು, ಯಾರು ಮಾಲೂರು ಮಂಜಣ್ಣಯಿಂದ ಹಿಡಿದು, ನಮ್ಮ ಯಾರು ನಮ್ಮ ಸಂಪಂಗಿಯವರಿಂದ ಹಿಡಿದು, ವರ್ತೂರು ಪ್ರಕಾಶ್ ಹಿಡಿದು ಎಲ್ಲರೂ ಒಡಂಬಡಿಕೆಯಲ್ಲಿದ್ದೀವಿ, ಎಲ್ಲರೂ ಜೊತೆಯಲ್ಲಿದ್ದೀವಿ. ಕ್ಯಾಂಡಿಡೇಟ್ ಫೈನಲ್ ಆಗಲಿ ಅಂತ ಕಾಯ್ತಾ ಇದ್ದೀವಿ. ಕ್ಯಾಂಡಿಡೇಟ್ ಫೈನಲ್ ಆಗ್ತದೆ, ಅವೆಲ್ಲ ಕೂತು ಒಂದೇ ವೇದಿಕೆಯಲ್ಲಿ ಕೂತು ನಾವು ಕ್ಯಾನ್ವಾಸ್ಗೆ ಹೋಗ್ತೀವಿ. ನಮ್ಮಲ್ಲಿ ಯಾವುದೇ ತರಹ ಭಿನ್ನಾಭಿಪ್ರಾಯಗಳಿಲ್ಲ, ಆಯ್ತಲ್ವಾ. ಈಗಾಗಲೇ ಪಾಪ ನಮ್ಮ ಸಂಸದರಿಗಾಗಿರ್ತಕ್ಕಂಥ ಒಂದು ಏನು ಬೆಂಬಲಿಗರಿದ್ದಾರೆ, ನಾವು ಇಂಡಿಪೆಂಡೆಂಟ್ ಹೋಗ್ಬೇಕು ಅಂತ ಏನೋ ಕೂಗಿದ್ರು. ಈಗಾಗಲೇ ನಡ್ಡಾ ಅವ್ರು ಕರೆದು, ನಡ್ಡಾಜಿ ಅವ್ರು ಕರೆದು ಮಾತಾಡಿದ್ದಾರೆ, ಅದನ್ನು ರೆಡಿಪಡಿಸಿದ್ದಾರೆ. ಅವರ ಅಧ್ಯಕ್ಷತೆಯಲ್ಲೇ ಅವರ ಜೊತೆಯಲ್ಲೇ ನಾವು ಕ್ಯಾನ್ವಾಸ್ಗೆ ಹೋಗ್ತೀವಿ. ಯಾರೇ ಆಗಿರ್ಬೋದು ಸರ್, ನಾವು ಕ್ಯಾಂಡಿಡೇಟ್ಗೆ ಅವ್ರನ್ನೇ ಮಾಡಿ ಇವ್ರನ್ನೇ ಮಾಡಿ ನನ್ನೇ ಮಾಡಿ ಅಂತ ಏನಿಲ್ಲ, ಗೊತ್ತಲ್ವಾ. ಅದು ನಾನು ಇವತ್ತು ಸ್ವಚ್ಛವಾಗಿ ಹೇಳ್ತಾ ಇದ್ದೀನಿ, ನನಗೆ ನಿಮ್ಗೆ ಇಷ್ಟವಾದ ರಾಮಲಿಂಗೇಶ್ವರ ನಾನು ಹೇಳ್ತಾ ಇದ್ದೀನಿ, ನನಗೆ ಯಾವತ್ತೂ ನನಗೆ ಕೊಡಿ ಅಂತ ನಾನು ಕೇಳಿಲ್ಲ. ಪಕ್ಷದಲ್ಲಿ ಯಾರೇ ಇಲ್ಲದೇ ಇದ್ದರೆ ನಾನು ಇದ್ದೀನಿ ಅಂತ ಹೇಳಿದ್ದು, ಯಾರು ಇಲ್ಲ ಅನ್ನೋ ಮಾತು ಬರಬಾರ್ದು. ಪಕ್ಷದ ಹಿತದೃಷ್ಟಿಯಿಂದ, ಪಕ್ಷದ ಬೆಳವಣಿಗೆಯಿಂದ ನಾನು ಇದ್ದೀನಿ ಅಂತ ಹೇಳಿದ್ದು. ಇವತ್ತು ಕುಮಾರಣ್ಣ ಹಾಸ್ಪಿಟ್ಲಿಂದ ಬಂದಿದ್ದ ತಕ್ಷಣ ಏನು ಹೇಳ್ತಾರೋ ಅದನ್ನು ಚಿರಸಾಯಿ ನಾವು ಬಗ್ಗಿಸ್ತೀವಿ, ತಲೆ ಬಗ್ಗಿಸ್ತೀವಿ.
ತಾಲೂಕಿನ ಜನತೆ ಕುಮಾರಣ್ಣ ಅವರು ಮಲ್ಲೇಶ್ ಬಾಬು ಮೇಲೆ ಒಲವು ತೋರಿಸ್ತಾ ಇದಾರೆ, ಇಲ್ಲ ನಿಮ್ಮ ಮೇಲೆ ಜಾಸ್ತಿ ಒಲವು ತೋರಿಸ್ತಾ ಇದಾರೆ?
ಅದು ಹೆಂಗೆ ಗೊತ್ತಾಗುತ್ತೆ?
ಅಲ್ಲ, ಅವ್ರು ಮಾತಾಡ
ಒಲವು ಹೆಂಗೆ ಗೊತ್ತಾಗುತ್ತೆ? ಯಥೇಚ್ಛವಾಗಿ ನಾನು ಹೇಳೋಕ್ಕಾಗಲ್ಲ. ಅವ್ರು ಏನು ಹೇಳಿದ್ದಾರೆ, ಮಂಡ್ಯ ನಾನು ಹೋದರೆ ಕೋಲಾರದಿಂದ ಮಂಜು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ, ಬಹಿರಂಗವಾಗಿ ಹೇಳ್ಬಿಟ್ಟಿದ್ದಾರೆ. ಇಲ್ಲಿ ಮೀಡಿಯಾದಲ್ಲಿ, ಎಲ್ಲ ಮೀಡಿಯಾದಲ್ಲಿ ಹಾಕಿ ಚಚ್ತಾವ್ರೆ, ಫಿಕ್ಸ್ ಆಗಿ ಪಕ್ಕ ಪಕ್ಕ ಫಿಕ್ಸ್ ಆಯಿತು. ನನ್ನ ಮನಸ್ಸಿನ ಅಂತರಾಳ ಕೆಲವು ಫೀಲಿಂಗ್ಸ್ನ ಶೇರ್ ಮಾಡ್ಕೊಂಡಿದ್ದೆ ಅವ್ರ ಹತ್ರ. ಅವ್ರ ಹತ್ರ 1 to 1 ಮಾತಾಡ್ಬೇಕು ನಾನು. 1 to 1 ಮಾತಾಡಿದ್ದಾದ್ಮೇಲೆ ನನ್ನ ಅಭಿಪ್ರಾಯ ತಿಳಿಸ್ತೀನಿ, ಅದಲ್ವಾ? ನಮ್ಮಲ್ಲಿ ಯಾವುದು ಕ್ಯಾಂಡಿಡೇಟ್ ಗೊಂದಲ ಇಲ್ಲ. ಪಾಪ ಮಲ್ಲೇಶ್ ಕೂಡ ಒಳ್ಳೆಯ ವ್ಯಕ್ತಿ, ಮೃದು ಸ್ವಭಾವ, ಈಗಾಗಲೇ 2 ಸಲ ಸೋತಿರ್ತಕ್ಕಂಥ ವ್ಯಕ್ತಿ, ಆಯ್ತಲ್ವಾ? So is my one of the my friend, ಅದಲ್ವಾ? ನಾವು ಮಾಡಲೇಬೇಕಾಗುತ್ತೆ. ನಮ್ಮ ಪಕ್ಷ ಬೇರೆ, ನಾವೆಲ್ಲ ಒಂದೇ ಗೂಡಲ್ಲಿ ಬದುಕಿರೋರು. ಸೊ ಅದರಿಂದ ನಮ್ಮಲ್ಲಿ ಯಾವುದು ಗೊಂದಲ ಇಲ್ಲ. ಅವ್ರಿಗೆ ಘಟಬಂಧನ ಹಾಕ್ಕೊಳ್ಳಿ, ಇಲ್ಲ KH ಮುನಿಯಪ್ಪನ ಕ್ಯಾಂಡಿಡೇಟ್ ಹಾಕ್ಕೊಳ್ಳಿ, ನಮ್ಮಲ್ಲಿ ಯಾವುದು ಗೊಂದಲ ಇಲ್ಲ, ಗೊಂದಲ ಇಲ್ಲ.
ನಿಮ್ಗೆ ಕೊಟ್ಟರೆ ಅವ್ರು ರೆಡಿ ಸಪೋರ್ಟ್ ಮಾಡೋಕ್ಕೆ ಮಲ್ಲೇಶ್ ಬಾಬು ಅವರು?
ಯಾರು? 100% 100%. ನಾವಿಬ್ಬರು ಕ್ಲೋಸ್ ಫ್ರೆಂಡ್. ಈಗಲೂ ಬೆಳಗ್ಗೆ ಮಾತಾಡ್ಕೊಂಡಿದ್ದೀವಿ. ನಿನ್ನೆ ಕುಮಾರಣ್ಣ ಅಂತ ಇಬ್ಬರು ಬಿಟ್ಟರು ಮಾತಾಡ್ಕೊಂಡಿದ್ದೀವಿ. ನಾನು ಹೇಳಿದೆ, ಮಲ್ಲೇಶ್ ನೀನು ನಿಲ್ಕೋ ಸಪೋರ್ಟ್ ಮಾಡ್ತೀನಿ ಅಂದಾಗ, ಇಲ್ಲ ನೀನು ನಿಲ್ಕೋ ಸಪೋರ್ಟ್ ಮಾಡ್ತೀನಿ ಅವ್ನು ಹೇಳ್ತಾ ಇದ್ದಾನೆ. ಸೊ ಅದ್ರ ನಮ್ಮಲ್ಲಿ ಯಾವುದು ಗೊಂದಲ ಇಲ್ಲ.
ಅಂದರೆ ಈ ಇಬ್ಬರಲ್ಲಿ ಒಬ್ಬರು ಯಾರೋ
ಎಸ್, ಶೋರ್ ಶೋರ್ ಶೋರ್. ಬೇರೆ ಕ್ಯಾಂಡಿಡೇಟ್ ನಮ್ಮ ಹತ್ರ ಇಲ್ಲ. ಅವತ್ತಿಂದ ಇಬ್ಬರೇ
ಆಮೇಲೆ congress ಕ್ಯಾಂಡಿಡೇಟು.
ಡಿಕ್ಲೇರ್ ಆದಮೇಲೆ ನಿಮ್ಮಲ್ಲಿ ಅನೌನ್ಸ್ ಮಾಡ್ತಾರೆ ಸರ್ ಹೆಸರು ಅಲ್ಲ ಸೋಮವಾರ.
ಮೇ ಬಿ. ಅಲ್ಲ ಇಲ್ಲ, ಸೋಮವಾರ ದಿನ 11 ಗಂಟೆಗೆ ಅನೌನ್ಸ್ ಮಾಡ್ತಾರೆ. ಆರಾಮ್ ಮಾಡಲಿ ಮಾಡದೇ ಇರಲಿ, ಸೋಮವಾರ ದಿನ 25ನೇ ತಾರೀಕು ಅಣ್ಣ ಬಂದ ತಕ್ಷಣ ಅನೌನ್ಸ್ ಮಾಡ್ತಾರೆ.
ಸರ್, ಮಲ್ಲೇಶ್ ಬಾಬು ಅವರು 2 ಸಲ ಸೋತಿದ್ದಾರೆ. ನೀವು ಫಸ್ಟ್ ಟೈಮ್ ಸೋತಿದ್ರಿ, ಈಗ ಗೆದ್ದಿದ್ದೀರಾ, ಆ್ಯಕ್ಟಿವ್ ಆಗಿದ್ದೀರಾ. ಆವಾಗಲೇ ತಾವು ಹೇಳ್ತಾ ಇದ್ರಿ, ಅದು ನಿಮಗೆ ಪ್ಲಸ್ ಪಾಯಿಂಟ್ ಆಗ್ತಾ ಇದೆಯಾ ಆ್ಯಕ್ಟಿವ್ ಆಗಿರೋದು?
ಹಾಂ, ನನಗೆ ಮೋಸ್ಟ್ಲಿ ನನಗೆ ಅದೊಂದು ಪ್ಲಸ್ ಪಾಯಿಂಟ್ ಅನ್ನೋಕ್ಕಿಂತ ನನ್ನ ಬಗ್ಗೆ ನಾನು ಹೇಳ್ಕೊಂಡ್ರೆ ಅದು ಚೆನ್ನಾಗಿರಲ್ಲ ಅಂತ ಕಾಣಿಸುತ್ತೆ. ನನ್ನ ಬಗ್ಗೆ ನಾನು ಹೇಳೋದು, ನಾನು ಇಲ್ಲಿ ತನಕ ಮುಳಬಾಗಿಲು ಕ್ಷೇತ್ರದ, ನನ್ನ ಕೋಲಾರ ಜಿಲ್ಲೆದ, ನಾನು ಮುಳಬಾಗಿಲು ಕ್ಷೇತ್ರದ ಬಗ್ಗೆ ಮಾತ್ರ ನಾನು ಮಾತಾಡೋ ಸೆಷನ್ ಮಾತಾಡಿಲ್ಲ. ಕೋಲಾರ ಸಂಬಂಧಪಟ್ಟ ಎಲ್ಲದನ್ನು ನಾನು ಮಾಡಿದ್ದು. ಈಗ ನನ್ನ ಒಂದು ಅವಧಿ ಬಂದಿದ್ದಾದಮೇಲೆ ನಾನು 9-10 ತಿಂಗಳಲ್ಲಿ ಇವತ್ತೇನು ಮರಳು ದಂಧೆ ಜಿಲ್ಲೆದಲ್ಲಿ ನಡೀತದೆ ಅದು ನಿಲ್ಲಿಸಿದ್ದೀನಿ, ಮೆಡಿಕಲ್ ದಂಧೆ ನಿಲ್ಲಿಸಿದ್ದೀನಿ, ಮೆಡಿಕಲ್ ದಂಧೆ ನಿಲ್ಲಿಸಿದ್ದೀನಿ, ಕೈಗಾರಿಕೆಗಳಲ್ಲಿ ಏನು ಮೋಸ ಮಾಡ್ತಾಯಿದ್ರೋ ಅದನ್ನು ನಿಲ್ಲಿಸಿದ್ದೀನಿ. ಅದಲ್ಲ, ಕೈಗಾರಿಕೆಗಳಿಂದ ಬರ್ತಕ್ಕಂಥ CSR fund ಏನು ಬರಬೇಕು ಎಲ್ಲವನ್ನು ನಾನು ಅದನ್ನು ತೊಗೊಂಬಂದಿದ್ದೀನಿ. ಈಗ ನಿಮಗೆ ಮೈನ್ಸ್ ಆ್ಯಂಡ್ ಜಿಯಾಲಜಿಸ್ಟಲ್ಲಿ ಏನು ಬರಬೇಕು ನಮಗೆ ಅನುದಾನ ಅದನ್ನು ತಂದಿದ್ದೀವಿ. ಅಥವಾ ಇಲ್ಲಿ ತನಕ ಕೋಲಾರ ಜಿಲ್ಲೆಯಲ್ಲಿ ಯಾವ ಯಾರ ಬಗ್ಗೆ ವಾಯ್ಸ್ ಎತ್ತಿಲ್ವೋ ಎಲ್ಲವನ್ನು ವಾಯ್ಸು ಸೆಷನ್ ಎತ್ತಿ ನಾನು ತಂದಿದ್ದೀನಿ. ನಾನು ಮುಳಬಾಗಿಲು ಕ್ಷೇತ್ರ ಮಾತ್ರ ಎತ್ತಿಲ್ಲ, ಇಡೀ ಕೋಲಾರ ಜಿಲ್ಲೆ ಬಗ್ಗೆ ಮಾತಾಡಿದ್ದೀನಿ. ನನಗೊಂದು ಆಸೆ ಇದೆ, ಆಸೆನ ಖಂಡಿತವಾಗ್ಲೂ ನೆರವೇರುತ್ತೆ ಅನ್ನೋದು ನನ್ನ ಮನಸ್ಸನ್ನು ಕೂಡ ಹೇಳ್ತೇನೆ, ಮನಸ್ಸಲ್ಲಿ ಹೇಳ್ತೀನಿ. ನನಗೊಂದು ಆಸೆ ಇದೆ, ಕೃಷ್ಣಾ ಮೇಲ್ದಂಡೆ ಯೋಜನೆಯಲ್ಲಿ ಏನು ಕರ್ನಾಟಕಕ್ಕೆ ಪಾಲು ಬರಬೇಕೋ ಆ ಪಾಲು ಬಂದುಬಿಟ್ರೆ ಭವಿಷ್ಯ ಕೋಲಾರ ಇಡೀ ಭಾರತದ ಇತಿಹಾಸದಲ್ಲಿ ಕೋಲಾರ ಚಿಕ್ಕಬಳ್ಳಾಪುರ ಹೈಲೈಟ್ ಆಗುತ್ತೆ. ಯಾಕೆಂದರೆ ಇಲ್ಲಿ ಪುಂಗನೂರು, ಇಲ್ಲಿ ಕುಪ್ಪಂ, ಕುಪ್ಪಂ ತನಕ ಕೃಷ್ಣಾ ಮೇಲ್ದಂಡೆ ಯೋಜನೆ ಬಂದಿದೆ. ನಮಗೆ ಬರಬಾರ್ತಕ್ಕಂಥ ಕೃಷ್ಣಾ ನದಿ ಪಾಲು ನಮ್ಗೆ ಬರಬೇಕು ಅಲ್ಲ, ಆಂಧ್ರ ತನಕ ಬಂದಿದೆ. ಬಹುಶಃ ಏನಾದರೂ ಮೋದಿಯವರು ಮನಸ್ಸು ಮಾಡಿಬಿಟ್ರೆ ಆ ಒಂದು ಚೂರು ಈ ಕಡೆ ಬಂದ್ಬಿಟ್ರೆ ಕೋಲಾರ ಜಿಲ್ಲೆ ಹಸಿರಾಗ್ತದೆ. ನನ್ನ ಕನಸು ಕೂಡ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.